ಫ್ರೆಂಡ್ಸ್, ಯಾರೆಲ್ಲ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಕಾಯ್ತಾ ಇದ್ದೀರಾ, ಅವರಿಗೆಲ್ಲರಿಗೂ ಇದು ಉಪಯುಕ್ತವಾದಂಥ ಮಾಹಿತಿ ಆಗಿರುತ್ತೆ. ಹೌದು ಫ್ರೆಂಡ್ಸ್, ರಾಜ್ಯ ಸರ್ಕಾರ ಇದೀಗ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಬಿಡ್ ಬಿಟ್ಟಿದ್ದಾರೆ. ಹೌದು ಫ್ರೆಂಡ್ಸ್, ಈ ಒಂದು ತಿದ್ದುಪಡಿ ಮೂಲಕ ನೀವು ನಿಮ್ಮ ರೇಷನ್ ಕಾರ್ಡ್ಗೆ ಹೊಸಬರ ಹೆಸರನ್ನು ಸೇರಿಸೋದಾಗ್ಲಿ ಅಥವಾ ಇರುವಂಥ ಹೆಸರನ್ನು ತೆಗೆಸೋದಾಗ್ಲಿ ಅಂತ ಕಾರ್ಯಕ್ರಮವನ್ನು ಮಾಡ್ಕೋಬಹುದು. ಅದೇ ರೀತಿ ಇ ಕೆ ವೈ ಸಿ ಯಾರ್ದೆಲ್ಲ ಒಂದು ರೇಷನ್ ಕಾರ್ಡಲ್ಲಿ ಆಗಿರೋದಿಲ್ಲ, ಪೆಂಡಿಂಗ್ ಇರುತ್ತೆ, ಅಂಥವ್ರದ್ದು ನೀವು ಇ ಕೆ ವೈ ಸಿಯನ್ನು ಸಹ ಈ ಒಂದು ತಿದ್ದುಪಡಿ ಮೂಲಕ ಕಂಪ್ಲೀಟ್ ಮಾಡ್ಕೊಳ್ಬೋದಾಗತ್ತೆ. ಅದೇ ರೀತಿ ರೇಷನ್ ಕಾರ್ಡ್ನಲ್ಲಿ ವಿಳಾಸವನ್ನು ಬದಲಾವಣೆ ಮಾಡಬೇಕಂದ್ರೂ ಈ ಒಂದು ತಿದ್ದುಪಡಿ ಮುಖಾಂತರ ನೀವು ವಿಳಾಸವನ್ನು ಚೇಂಜ್ ಮಾಡ್ಕೋಬಹುದಾಗಿರುತ್ತೆ. ಅದೇ ರೀತಿ ನ್ಯಾಯಬೆಲೆ ಅಂಗಡಿ ಅಂದ್ರೆ ಡಿಪೋ ಚೇಂಜ್ ಅಂತ ಇರುತ್ತಲ್ವ, ಆ ಒಂದು ನ್ಯಾಯಬೆಲೆ ಅಂಗಡಿಯನ್ನು ಸಹ ನೀವು ಈ ಒಂದು ತಿದ್ದುಪಡಿ ಮುಖಾಂತರ ಮಾಡ್ಕೊಳ್ಬೇಕು ಮಾಡ್ಕೋಬಹುದು. ಈ ಒಂದು ತಿದ್ದುಪಡಿ ಒಂದು ಯೋಜನೆ ಎಷ್ಟು ದಿವಸ ಇರುತ್ತೆ ಅಂದ್ರೆ, ಮೂವತ್ತೊಂದನೇ ತಾರೀಕು ಡಿಸೆಂಬರ್ವರೆಗೂ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆಯವರೆಗೂ, ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ ಈ ಒಂದು ಅವಕಾಶ ಸಾರ್ವಜನಿಕರಿಗೆ ಲಭ್ಯವಿರುತ್ತೆ. ಅರ್ಜಿದಾರರು ಬೇಕಾದಂತಹ ದಾಖಲೆಗಳನ್ನ ತೆಗೆದುಕೊಂಡು ನಿಮ್ಮ ಹತ್ರದಲ್ಲಿರುವಂತಹ ಗ್ರಾಮವನ್ನು ಕರ್ನಾಟಕ ಒಂದು ಕೇಂದ್ರಗಳಿಗೆ ಹೋಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಒಂದು ಕಾರ್ಯವನ್ನು ನೀವು ಪೂರ್ತಿ ಮಾಡ್ಕೋಬಹುದು. ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ದಾಖಲೆಗಳನ್ನು ನೋಡೋದಾದ್ರೆ, ಅರ್ಜಿದಾರರು ನಿಮ್ಮ ಒಂದು ಆಧಾರ್ ಕಾರ್ಡ್ ಪ್ರತಿಯನ್ನು ತಗೊಂಡು ಹೋಗಬೇಕಾಗತ್ತೆ. ಅದೇ ರೀತಿ ರೇಷನ್ ಕಾರ್ಡು ಮತ್ತೆ ಯಾರೆಲ್ಲ ಒಂದು ಹೆಸರನ್ನ ನೀವು ಸೇರಿಸ್ಬೇಕು ಅನ್ಕೊಂತೀರಾ ಅವರನ್ನ ಸದಸ್ಯರನ್ನ ಸಹ ನೀವು ಅಲ್ಲಿ ಕರ್ಕೊಂಡು ಹೋಗ್ಬೇಕಾಗಿರುತ್ತೆ. ಅದೇ ರೀತಿ ನಿಮ್ಮ ಒಂದು mobile number, caste and income certificate ಬೇಕಾಗತ್ತೆ. ಅದೇ ರೀತಿ ರೇಷನ್ ಕಾರ್ಡ್ನ ಇ ಕೆ ವೈ ಸಿಯನ್ನು ಸಹ ನೀವು ಒಂದು ತಿದ್ದುಪಡಿ ಮುಖಾಂತರ ಮಾಡ್ಕೋಬಹುದಾಗತ್ತೆ. ಒಮ್ಮೆ ನೀವು ರೇಷನ್ ಕಾರ್ಡ್ ತಿದ್ದುಪಡಿಗೆ ಗ್ರಾಮ ಒನ್ ಕೇಂದ್ರವನ್ನು ಭೇಟಿ ಮಾಡಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದ ನಂತರ ಈ ಒಂದು ಆಹಾರ ವೆಬ್ಸೈಟ್ನ ಪ್ರವೇಶ ಮಾಡಿ ರೇಷನ್ ಕಾರ್ಡ್ ಹೊಂದಿರುವ ಗ್ರಾಹಕರು ತಮ್ಮ ಮೊಬೈಲ್ನಲ್ಲೇ ರೇಷನ್ ಕಾರ್ಡ್ ತಿದ್ದುಪಡಿ ಅರ್ಜಿಯನ್ನ ಯಾವ ಹಂತದಲ್ಲಿ ಇದೆ ಅನ್ನೋ ಒಂದು ಮಾಹಿತಿಯನ್ನು ಸಹ ನೀವು ತಿಳ್ಕೋಬಹುದಾಗುತ್ತೆ. ಇದು ಇವತ್ತಿನ ಮಾಹಿತಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.